ಕಾಲುಗಳು ನೇರ ಇಟ್ಕೊಳ್ಳಿ, ಯು ಶೇಪಲ್ಲಿ ಇಟ್ಕೊಳ್ಳಿ ಪಾದಗಳು. ಕೈಗಳು ಮುಂದಕ್ಕೆ ತಗೊಳ್ಳಿ, ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ರೊಟೇಟ್ ಮಾಡಿ. ಕೈಗಳನ್ನು ಮುಷ್ಟಿ ಕಟ್ಕೊಂಡು ಎಳಿತಾ ಬನ್ನಿ. ಪೂರ್ತಿ ರೊಟೇಟ್ ಮಾಡಬೇಕು. ರಿವರ್ಸ್ ಮಾಡಿ. ರಿಲ್ಯಾಕ್ಸ್. ಕೈ ಹಾಗೆ ಮುಂದಕ್ಕೆ ತಗೊಳ್ಳಿ, ಸೈಡಿಗೆ ಟರ್ನ್ ಮಾಡ್ಕೊಳ್ಳಿ. ಅಪ್ಪರ್ ಬಾಡಿ ಕಂಪ್ಲೀಟ್ ಟರ್ನ್ ಆಗಲಿ. ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾ ಮಾಡಿ. ಬ್ರೀದಿಂಗ್ ಜೊತೆಗೆ ಇರಬೇಕು. ಪಾದದ ಹೆಬ್ಬೆರಳೆಲ್ಲ ಒತ್ತಿ ಪಾದಗಳು ಲಿಫ್ಟ್ ಆಗಬಾರ್ದು. ಕೈ ಬೆರಳು ಲಾಕ್ ಮಾಡ್ಕೊಂಡು ಮಾಡಿ. ಲಾಕ್ ಮಾಡಿ ಸ್ಟ್ರೆಚ್ ಮಾಡ್ತಾ ಮಾಡಿ. Breathe in breathe out. ಕೈಗಳು ಸೀಲಿಂಗ್ ಕಡೆಗೆ ಸ್ಟ್ರೆಚ್ ಮಾಡ್ಕೊಳ್ಳಿ. ಮೊಣಕೈಗಳು ನೇರ ಮಾಡಿ. ಮೊಣಕೈಗಳು ಸ್ಟ್ರೆಚ್ ಮಾಡ್ತಾ ಇರ್ಬೇಕು. ಕೈ ಬೆರಳು ಲಾಕ್ ಮಾಡಿ ಎಳ್ಕೋಬೇಕು. ಈಗ ಲಾಕ್ ಮಾಡಿದ್ರಲ್ಲ, ಹಾಗೆ ಲಾಕ್ ಮಾಡಿ ಎಳಿತಾ side bending. Breathe in breathe out. ಎರಡೂ ಭುಜಗಳು ಒಂದೇ ಲೈನಲ್ಲಿರಲಿ, ಹಿಂದೆ ಮುಂದೆ ಬರಬಾರ್ದು. ರೈಟ್ ಸೈಡ್ಗೆ ಹೋದಾಗ ಲೆಫ್ಟ್ ಶೋಲ್ಡ್ರ್ ಮುಂದಕ್ಕೆ ಬರುತ್ತೆ, ಅದ್ರ ಕಡೆ ಗಮನ ಇಟ್ಟು ಮಾಡಿ. ಸೊಂಟದ ಭಾಗ ಪಕ್ಕಕ್ಕೆ ನೂಕಬೇಕು. ರಿಬ್ಸ್ ಭಾಗ ಎಲ್ಲ ಚೆನ್ನಾಗಿ ಸ್ಟ್ರೆಚ್ ಆಗಲಿ, ಎಕ್ಸ್ಟ್ರಾ ಫ್ಯಾಟ್ ಎಲ್ಲ ಕರಗಬೇಕಲ್ಲ. ಕಾಲು ದೂರ ಇಟ್ಕೊಂಡು ಮಾಡಿ. ಪಾದದ ಹೊರಂಚನ್ನು ಒತ್ತಿ ಕಾಲುಗಳು ಸ್ಪ್ರೆಡ್ ಮಾಡಿ. ನಿಮ್ಮ ನಿಮ್ಮ ಹೈಟಿಗೆ ನೋಡ್ಕೊಂಡು ಕಾಲುಗಳು ಇನ್ನೂ ದೂರ ಮಾಡಿ. ಮೂರುವರೆ ಅಡಿ ಅಂತರ ಇರಬೇಕು ಕಾಲುಗಳು. ಉದ್ದ ಇರೋರು ನಾಲ್ಕು ಅಡಿ ಇಟ್ಕೊಳ್ಳಿ. ಎರಡೂ ಭುಜಗಳು ಒಂದೇ ಲೈನಲ್ಲಿರಲಿ. ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾ ಮಾಡಿ. ಈ ಕೈಗಳನ್ನು ಹಿಮ್ಮಡಿ ಕಡೆಗೆ ಸ್ಟ್ರೆಚ್ ಮಾಡಿ. ಎರಡೂ ಕೈಗಳು ಲಾಕ್ ಮಾಡಿ ಹಾಗೆ ಸ್ಟ್ರೆಚ್ ಮಾಡ್ಕೊಳ್ಳಿ. ಕಾಲಿನ್ನೂ ದೂರ ಆಗಲಿ. ಪೂರ್ತಿ ಮೇಲಕ್ಕೆ ಬಂದು ಟರ್ನ್ ಮಾಡಿ ಕೈ ಕೆಳಗೆ ತಗೋಬೇಕು. ಆಗ ಸೊಂಟದಲ್ಲಿರೋ ಹೆಚ್ಚಿನ ಕೊಬ್ಬಿನ ಅಂಶ ಎಲ್ಲ ಕರಗುತ್ತೆ. ಫ್ಯಾಟ್ ಕರಗಬೇಕಲ್ಲ, ಚೆನ್ನಾಗಿ ಟ್ವಿಸ್ಟ್ ಮಾಡಿ ಸ್ಟ್ರೆಚ್ ಮಾಡಿ. ಈಗ ಕೈಗಳನ್ನು ಸೈಡಿಗೆ ತಗೊಳ್ಳಿ. ಎರಡೂ ಕೈಗಳನ್ನು ಸೈಡಿಗೆ ಸ್ಟ್ರೆಚ್ ಮಾಡಿಕೊಂಡು ಇನ್ಹೇಲ್ ಎಕ್ಸೇಲ್ ಟ್ವಿಸ್ಟಿಂಗ್ ಮಾಡಿ. ಬ್ರೀದ್ ಇನ್ ಮೇಲಕ್ಕೆ ಬನ್ನಿ, ಬ್ರೀದ್ ಔಟ್ ಹಿಂದಕ್ಕೆ ಇನ್ನೊಂದು ಕಡೆಗೆ. ಯೋಗಾಸನ ಮಾಡೋಕೆ ಉಸಿರಾಟದ ಜೊತೆಗೆ ಮಾಡಿದ್ರೆ ಹೆಚ್ಚಿನ ಲಾಭ. ಸಾಕು. ಕಾಲುಗಳು ಫೀಟ್ ಅಪಾರ್ಟ್ ಇಟ್ಕೊಳ್ಳಿ. ಈ ಕೈಗಳ ಮುಂದೆಯಿಂದ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ back bending. Breathe in bend back, breathe out bend forward.
ಅಪ್ಪರ್ ಆರ್ಮ್ ಒಳಗೆ ಟರ್ನ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿ, ಆಗ ರಿಬ್ಸ್ ಭಾಗ ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ. ಬಟಕ್ಸ್ ಮುಂದಕ್ಕೆ ನೂಗ್ತಾ ಕೈಗಳನ್ನು ಹಿಂದಕ್ಕೆ ತಗೊಳ್ಳಿ. Bend forward, relax. ಕುತ್ತಿಗೆ ರಿಲ್ಯಾಕ್ಸಾಗಿ ಇಟ್ಕೊಳ್ಳಿ. ಹಿಮ್ಮಡಿ ಪೃಷ್ಠದ ಭಾಗ ಒಂದು ಲೈನಿಗೆ ಬರ್ಬೇಕಂದ್ರೆ ಅಷ್ಟು ಮುಂದಕ್ಕೆ ವೆಯ್ಟ್ ತೊಗೋಬೇಕು ಎಲ್ಲರೂ. ಸ್ಲ್ಯಾಂಟಾಗಿರಬಾರ್ದು ನಿಮ್ಮ ಹಿಂದಿನ ಭಾಗ ಎಲ್ಲ, ಕಾಲುಗಳೆಲ್ಲ. ಮುಂದಕ್ಕೆ ವೆಯ್ಟ್ ತೊಗೊಳ್ತಾ ಮಾಡಿದ್ರೆ ಜಾಸ್ತಿ ಬೆನ್ನಿನ ಭಾಗ, ಕಾಲುಗಳು ಎಲ್ಲ ಸ್ಟ್ರೆಚ್ ಆಗ್ತಾ ಇರುತ್ತೆ. ತಲೆ ಒಳಗೆ ತೊಗೊಳ್ಳಿ, ಕುತ್ತಿಗೆ ಭಾಗ ರಿಲ್ಯಾಕ್ಸಾಗಿ ಇಟ್ಕೊಳ್ಳಿ. Breathe in and breathe out. Slowly come up. ಕೈ ಕೆಳಗೆ ಬಿಡಿ, ರಿಲ್ಯಾಕ್ಸ್. ಮನೇಲಿ ಮಾಡ್ತಿರೋರು ವಾರ್ಮಪ್ ಮಾಡ್ಕೊಂಡು ಮಾಡ್ಕೊಂಡಾದ್ಮೇಲೆ ನೋಡಿದ್ರಲ್ಲ, ಅದಾದಮೇಲೆ ಇದನ್ನು ಮಾಡಬೇಕು. ಸೂರ್ಯ ನಮಸ್ಕಾರ. ಸಮಸ್ಥಿತಿನಲ್ಲಿ ನಿಂತ್ಕೊಳ್ಳಿ. ಕೈಗಳೆಲ್ಲ ನೇರ ನೆಲದ ಕಡೆಗೆ ಎಳಿತಾ ಇರಲಿ. ಪಾದಗಳನ್ನು ಸೇರಿಸಿ, ಕಾಫ್ ಮಸಲ್ಸ್, ಥೈಸ್, ಬಟಕ್ಸ್ ಎಲ್ಲ ಸ್ಟ್ರೆಚ್ ಮಾಡ್ತಾಯಿರಿ. ಡೀಪ್ ಇನ್ಹಲೇಷನ್, ಎಕ್ಸಲೇಷನ್ ಮಾಡಿ. ಈ ಕೈಗಳನ್ನು ಸ್ಟರ್ನಮ್ ಹತ್ರ ಜೋಡಿಸ್ಕೊಳ್ಳಿ. ಹಸ್ತಗಳನ್ನು ಒತ್ತಿ, ತುಂಬ ಕೈಗಳ ಮೇಲಕ್ಕೆ ತಗೋಬೇಡಿ, ಸ್ಟರ್ನಮ್ ಹತ್ರ ಇರಬೇಕು ಕೈಗಳೆಲ್ಲರದು. ಕಣ್ಮುಚ್ಚಿ. ಓಂ ಹಿರಣ್ಮಯೇನ ಪಾತ್ರೇಣ
ॐ हिरण्मयेन पात्रेण
ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷನ್ನ ಪಾವೃಣು ಸತ್ಯಧರ್ಮಾಯ ದೃಷ್ಟಯೇ. ಓಂ ಮಿತ್ರಾಯ ನಮಃ. ಒನ್. ಹಸ್ತಗಳನ್ನು ಸೇರಿಸ್ಬಿಟ್ಟು ಕೈ ಹಿಂದಕ್ಕೆ ತಗೊಳ್ಳಿ, ಹಿಪ್ಸ್ ಭಾಗ ಮುಂದಕ್ಕೆ ನೂಕಿ. Two, three, right leg back. Four, heels join ಮಾಡ್ಕೊಳ್ಳಿ, ಕಾಲು ಸ್ಟ್ರೈಟ್ ಇರಲಿ. ಫೈವ್, ಪೂರ್ತಿ ಮಲಕ್ಕೊಂಡು ಹೊಟ್ಟೆ ಭಾಗ ಸ್ವಲ್ಪ ಲಿಫ್ಟ್ ಮಾಡ್ಕೊಳ್ಳಿ. ಸಿಕ್ಸ್, ಸೆವೆನ್, ಹಿಮ್ಮಡಿ ಪೂರ್ತಿ ನೆಲಕ್ಕೆ ತಾಕ್ಸಿ ಲಂಬರ್ ಹಿಂದಕ್ಕೆ ಸ್ಟ್ರೆಚ್ ಮಾಡ್ಕೊಳ್ಳಿ. ಏಯ್ಟ್, ರೈಟ್ ಲೆಗ್ ಫಾರ್ವರ್ಡ್. ಯಾವ ಕಾಲು ಹಿಂದೆ ತೊಗೊಂಡಿರ್ತಾರೆ ಅದೇ ಕಾಲು ವಾಪಸ್ ಬರಬೇಕು. ನೆಕ್ಸ್ಟ್ ರೌಂಡಲ್ಲಿ ಲೆಫ್ಟ್ ಲೆಗ್ ತೊಗೋಬೇಕು. Nine, ten. ಓಂ ರವಯೇ ನಮಃ.
ॐ रवये नमः।
ಒನ್, ಟೂ, ತಲೆ ಒಳಗೆ ತಗೋಬೇಕು ಫಾರ್ವರ್ಡ್ ಬೆಂಡ್ ಮಾಡಿದಾಗ. Three, four, five, six, seven, eight, nine, ten. ಓಂ ಸೂರ್ಯಾಯ ನಮಃ.
ॐ सूर्याय नमः।
ಊರ್ಧ್ವಾಸನ, ಉತ್ತಾನಾಸನ, ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣಾಸನ, ಶಶಂಕಾಸನ, ಅಷ್ಟಾಂಗ ನಮಸ್ಕಾರ, ಊರ್ಧ್ವಮುಖ ಶ್ವಾನಾಸನ, ಅಧೋಮುಖ ಶ್ವಾನಾಸನ, ಶಶಂಕಾಸನ. ಇವ್ರ ಕಾಲು ನೋವಿದೆ, ಏಟ್ ಮಾಡ್ಕೊಂಡಿರೋದ್ರಿಂದ ಇದನ್ನು ಮಾಡ್ತಾ ಇದ್ದಾರೆ ಅವ್ರು ಸೂರ್ಯ ನಮಸ್ಕಾರ ಮಾಡೋದು. ನೀವು ಮನೇಲಿ ಮಾಡೋಕ್ಕಾಗ್ದಿದ್ರೆ ಈ ಥರ ಮಾಡ್ಕೊಳ್ಳಿ. ಕಿಟಕಿ ಕಟ್ಟೆ ಮೇಲೆ ಅಥವಾ ಸ್ಟೂಲ್ ಮೇಲೆ, ಬೆಂಚ್ ಮೇಲೆ ಕಾಲಿಟ್ಕೊಂಡು ಮಾಡ್ಕೊಳ್ಳಿ. ಏಕಪಾದ ಪ್ರಸರಣಾಸನ, ಉತ್ತಾನಾಸನ, ನಮಸ್ಕಾರ ಸ್ಥಿತಿ. ಓಂ ಭಾನವೇ ನಮಃ.
ॐ भानवे नमः।
ಊರ್ಧ್ವಾಸನ, ಕಾಲು ನೇರ, ತಲೆ ಹಿಂದಕ್ಕೆ ತಗೋಬೇಕು. ಉತ್ತಾನಾಸನ, ಕೈ ಚೆನ್ನಾಗಿ ಸ್ಟ್ರೆಚ್ ಮಾಡ್ತಾ ಫಾರ್ವರ್ಡ್ ಬೆಂಡ್ ಮಾಡಿ. ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣಾಸನ, ಹಸ್ತಗಳು ಕಾಲು ಒಂದೇ ಲೈನಲ್ಲಿರಬೇಕು ಏಕಪಾದದಲ್ಲಿ. ಶಶಂಕಾಸನ, ಕಾಲೆಲ್ಲಿರುತ್ತೋ ನೇರ ಮಾಡಿರ್ತೀರೋ ಅಲ್ಲೇ ಮಂಡಿಗಳನ್ನು ಮಡಿಸಿ, ಮಂಡಿಗಳು ಒಳಗೆ ತಗೊಂಡು ಮಡಿಸಿದಾಗ ಏನಾಗುತ್ತೆ, ಸ್ಟ್ರೆಚಿಂಗ್ ಕಡಿಮೆ ಆಗುತ್ತೆ. ಅಷ್ಟಾಂಗ ನಮಸ್ಕಾರ, ಹಣೆ ಎದೆ ಮಂಡಿ ನೆಲಕ್ಕೆ ತಾಕ್ಲಿ, ಕೈ ಬೆರಳು ಸ್ಪ್ರೆಡ್ ಮಾಡ್ಕೊಳ್ಳಿ. ಊರ್ಧ್ವಮುಖ ಶ್ವಾನಾಸನ, ಅಧೋಮುಖ ಶ್ವಾನಾಸನ, ಹೀಲ್ಸ್ ಡ್ರಾಪ್ ಮಾಡಿ. ಶಶಂಕಾಸನ, ಏಕಪಾದ ಪ್ರಸರಣಾಸನ, ಕಾಲ್ ಕಾಲನ್ನು ನಿಮ್ಮ ಹಸ್ತಗಳೆಲ್ಲಿದೆ ಅಲ್ಲಿಗೆ ತೊಗೊಂಡು ಬರಬೇಕು. ಉತ್ತಾನಾಸನ, ನಮಸ್ಕಾರ ಸ್ಥಿತಿ. ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಮನೇಲಿ ಮಾಡೋರು ನಾಲ್ಕು ಅಥವಾ ಆರು ಬೇಕಾದರೂ ಮಾಡ್ಕೊಳ್ಳಿ. ಇವ್ರು ಇನ್ನೂ ಮಾಡ್ಕೋತಾರೆ. ಮನೇಲಿ ಎಷ್ಟು ಬೇಕೋ ಅಷ್ಟು ಮಾತ್ರ ಇಲ್ಲಿ ವಿಡಿಯೋ ಮಾಡಿ ತೋರಿಸ್ತಾರೆ ನಿಮಗೆ. ಇಲ್ಲಿ ಒನ್ ಅವರ್ಗಿನ್ನ ಜಾಸ್ತಿ ಇರುತ್ತೆ ಕ್ಲಾಸ್ಗಳು.
ಪರಿವೃತ್ತ ತ್ರಿಕೋನಾಸನ ವಾಲ್ ಸಪೋರ್ಟ್ ತೊಗೊಂಡು ಮಾಡಿರೋದು ಮುಂಚೆಲ್ಲ ನೋಡಿದಿರ ಮುಂಚಿನ ವಿಡಿಯೋದಲ್ಲಿ. ಅಂದರೆ ಚೆಸ್ಟ್ ಭಾಗ, ಬೆನ್ನು ಭಾಗ ಗೋಡೆಗೆಲ್ಲ ಕೊಟ್ಟು ಮಾಡಿರೋದು. ಇದು ಈಗ ವಿತೌಟ್ ಸಪೋರ್ಟಲ್ಲಿ ಅಂದರೆ ಹೀಲ್ಸ್ ಮಾತ್ರ ಗೋಡೆಗೆ ಕೊಟ್ಟು ಕಾಲು ಮುಂದಕ್ಕೆ ತೊಗೊಳ್ಳೋದು ಮಾಡ್ಕೋಬೇಕು. ಅಭ್ಯಾಸ ಆದಮೇಲೆ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈಗ ಬಲ ಪಾದಗಳನ್ನು ಸ್ವಲ್ಪ ಅಗಲ ಇಟ್ಕೊಳ್ಳಿ. ಅದೇ ಲೈನಲ್ಲಿ ಬಲಗಾಲು ಮುಂದಕ್ಕೆ ತೊಗೊಳ್ಳಿ. ಎಲ್ಲರೂ ಪಾದ ಮುಂದಕ್ಕೆ ತೊಗೊಳ್ಳುವಾಗ ಲೆಫ್ಟಿಗೆ ಬರಬಾರ್ದು, ಬಲ ಪಾದ ಅದೇ ಲೈನಲ್ಲಿ ಇರಬೇಕಂದ್ರೆ ನಿಮ್ಮ ಬಟಕ್ಸ್ ವಿಡ್ತ್ ಎಷ್ಟಿದೆ ಅಷ್ಟಾಗಲ ಪಾದ ಇಟ್ಕೊಂಡು ಮುಂದಕ್ಕೆ ತೊಗೊಂಡಾಗ ಬ್ಯಾಲೆನ್ಸ್ ಸಿಗುತ್ತೆ. ಒಂದೇ ಲೈನಲ್ಲಿ ಇಟ್ಕೊಂಡ್ರೆ ಬ್ಯಾಲೆನ್ಸ್ ಸಿಗಲ್ಲ. ಈಗ ಎರಡೂ ಕೈಗಳನ್ನು ಸೊಂಟದ ಮೇಲೆ ಇಟ್ಕೊಳ್ಳಿ. ಪೂರ್ತಿ ಟರ್ನ್ ಮಾಡಿ ರೈಟ್ ಸೈಡ್ಗೆ, ರೈಟ್ ಸೈಡ್ ಪೆಲ್ವಿಕ್ ಒಳಗೆ ತಳ್ತಾ ಎಡಗಡೆ ಪೃಷ್ಠದ ಭಾಗ ಸ್ವಲ್ಪ ಮುಂದಕ್ಕೆ ತಗೊಳ್ಳಿ. ಕುತ್ತಿಗೆ ತಿರುಗಿಸ್ಕೋಬೇಡಿ. ಅಪ್ಪರ್ ಬಾಡಿ ಕಂಪ್ಲೀಟ್ ರೈಟಿಗೆ ಟರ್ನ್ ಮಾಡಲಿ. ಕುತ್ತಿಗೆ ನೇರ ಇರಬೇಕು. ಕುತ್ತಿಗೆ ನೇರ ಇಟ್ಕೊಂಡು ಪೂರ್ತಿ ತಿರುಗಿಸಿ ಸೊಂಟದ ಭಾಗ. ಈಗ ಎಕ್ಸೇಲ್ ಮಾಡ್ತಾ ಫಾರ್ವರ್ಡ್ ಬೆಂಡ್ ಮಾಡಿ. ಉಸಿರನ್ನು ಹೊರಕ್ಕೆ ಹಾಕ್ತಾ ಉಸಿರು ತೊಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನ ಮುಂದಕ್ಕೆ ಹೋಗಿ. ಕೈಗಳು ಹಾಗೆ ಸೊಂಟದ ಮೇಲೆ ಇರಲಿ. ಪೂರ್ತಿ ರೈಟ್ ಸೈಡಿಗೆ ಇನ್ನೂ ಟರ್ನ್ ಮಾಡ್ಕೊಳ್ಳಿ. ಈಗ ಎಡ ಹಸ್ತ ಇನ್ನರ್ ಎಡ್ಜ್ ಹತ್ರ ಇಟ್ಕೊಳ್ಳಿ, ಪಾದದ ಒಳಂಚ್ ಹತ್ರ. ಒಳಂಚಲ್ಲಿ ಬರುತ್ತೆ ಇನ್ನರ್ ಎಡ್ಜ್, ಅಲ್ಲಿ ಕೈ ಕಪ್ ಶೇಪಲ್ಲಿ ಇಟ್ಕೊಳ್ಳಿ. ಕೈ ಸೊಂಟದ ಮೇಲೆ ಇರಲಿ. ಈಗ ಎಕ್ಸೇಲ್ ಮಾಡ್ತಾ ಇನ್ನೂ ಟರ್ನ್ ಮಾಡಿ ಸೊಂಟದ ಭಾಗ ಲೆಫ್ಟ್ ಶೋಲ್ಡರ್ ರೈಟಿಗೆ ಬರೋಷ್ಟು ತಲೆ ಹಿಂದಕ್ಕೆ ತಗೊಳ್ಳಿ. ಈ ಕೈಗಳನ್ನು ಸ್ಟ್ರೆಚ್ ಮಾಡ್ಕೊಳ್ಳಿ. ಎರಡೂ ಕೈಗಳು ನೇರ ಇರಬೇಕು. ಶೋಲ್ಡರ್ ಬ್ಲೇಡ್ ಅಗ್ಲ ಮಾಡಿ ಕುತ್ತಿಗೆ ತಿರುಗಿಸ್ಕೊಳ್ಳಿ. ಮೇಲಿನ ಕೈ ಕಾಣೋಷ್ಟು ಕುತ್ತಿಗೆ ಭಾಗ ಟರ್ನ್ ಮಾಡಿ. ಸ್ಲೋಲಿ ಕಮ್ ಅಪ್. ಮತ್ತೆ ಕೈ ಸೊಂಟದ ಮೇಲೆ ಇಟ್ಕೊಳ್ಳಿ. ನಿಧಾನ ಮೇಲಕ್ಕೆ ಬನ್ನಿ. ಪಾದ ಒಳಗೆ ತಗೊಳ್ಳಿ, ಸೇರಿಸಿ ಮತ್ತೆ ಕಾಲು ಫೀಟ್ ಅಪಾರ್ಟ್ ಇಟ್ಕೊಳ್ಳಿ. ಈಗ ಎಡಪಾದ ಮುಂದಕ್ಕೆ ತಗೊಳ್ಳಿ. ಕಾಲು ಸ್ವಲ್ಪ ಅಗಲ ಇಟ್ಕೊಂಡು ಅದೇ ಲೈನಲ್ಲಿ ಕಾಲು ಮುಂದಕ್ಕೆ ತಗೊಳ್ಳಿ. ಕೈ ಸೊಂಟದ ಮೇಲೆ ಇಟ್ಕೊಳ್ಳಿ. ಇನ್ಹೇಲ್ ಮಾಡಿ ಎಡಗಡೆ ಪೆಲ್ವಿಕ್ ಪಾಯಿಂಟನ್ನು ಒಳಗೆ ತಳ್ಳಿ ಅಪ್ಪರ್ ಬಾಡಿ ಕಂಪ್ಲೀಟ್ ಲೆಫ್ಟಿಗೆ ಟರ್ನ್ ಮಾಡ್ಕೊಂಡು ಇನ್ಹೇಲ್, ಎಕ್ಸೇಲ್ ಬೆಂಡ್ ಫಾರ್ವರ್ಡ್. ನಿಧಾನ ಮುಂದಕ್ಕೆ ಸ್ಟರ್ನಮ್ ಭಾಗ ಎಡಗಡೆ ಮಂಡಿ ಕಡೆಗೆ ಬರಬೇಕು, ಆ ರೀತಿ ಟರ್ನ್ ಮಾಡ್ಕೊಳ್ಳಿ. ಈಗ ಬಲಗೈಯನ್ನು ನೆಲದ ಮೇಲೆ ಇಡಿ. ಪಾದದ ಒಳಂಚಿಂದ ಒಂದು ಎರಡು ಇಂಚ್ ಪಕ್ಕಕ್ಕೆ ಇಟ್ಕೊಳ್ಳಿ, ಈಸಿಯಾಗಿ ಟರ್ನ್ ಮಾಡೋಕ್ಕೆ. ಎಡಗೈ ಸೊಂಟದ ಮೇಲೆ ಇಟ್ಕೊಂಡು ಪೂರ್ತಿ ಲೆಫ್ಟಿಗೆ ಟರ್ನ್ ಮಾಡ್ಕೊಳ್ಳಿ. ಚೆಸ್ಟ್ ಭಾಗ ಕುತ್ತಿಗೆ ತಿರುಗಿಸ್ಕೊಳ್ಳಿ. ಇನ್ನು ರೈಟ್ ಶೋಲ್ಡರ್ ಲೆಫ್ಟಿಗೆ ಬರಲಿ. ಈಗ ಕೈಗಳನ್ನು ಸ್ಟ್ರೆಚ್ ಮಾಡ್ಕೊಳ್ಳಿ. ಎರಡೂ ಕೈಗಳು ನೇರ, ಶೋಲ್ಡರ್ ಬ್ಲೇಡ್ ಅಗ್ಲ ಆಗೋಷ್ಟು ಕೈಗಳನ್ನು ಸ್ಟ್ರೆಚ್ ಮಾಡ್ತಾಯಿರಿ. ಕೆಳಗಡೆ ಕೈ ಒತ್ತುಬಿಟ್ಟು ಮೇಲಿನ ಕೈನ ಎಳ್ಕೊಳ್ಳಿ. ಉಸಿರಾಟದ ಜೊತೆಗೆ ಕೈಗಳನ್ನು ಸ್ಟ್ರೆಚ್ ಮಾಡಿ, ಕಾಲು ಸ್ಟ್ರೈಟ್ ಇರಲಿ. Slowly come up. ಕೈ ಸೊಂಟದ ಮೇಲೆ ಇಟ್ಕೊಳ್ಳಿ, ಪಾದ ಒಳಗೆ ತಗೊಳ್ಳಿ, ಸೇರಿಸಿ ಎರಡೂ ಕಾಲುಗಳು ರಿಲ್ಯಾಕ್ಸ್ ಮಾಡಿ. ಉತ್ತಾನಾಸನ. ಹಿಪ್ಸ್ ಭಾಗ ಗೋಡೆಗೆ ಕೊಡಬೇಕು. ಪಾದಗಳು ಸ್ವಲ್ಪ ಮುಂದಕ್ಕೆ ಇಟ್ಕೊಳ್ಳಿ. ಗೋಡೆಗೆ ಹತ್ರಕ್ಕೆ ಇಟ್ಕೊಂಡ್ರೆ ನೀವು ಫಾರ್ವರ್ಡ್ ಬೆಂಡ್ ಮಾಡುವಾಗ ಬ್ಯಾಲೆನ್ಸ್ ಸಿಗಲ್ಲ, ಮುಂದಕ್ಕೆ ಬೀಳೋ ಥರ ಆಗ್ತಾ ಇರುತ್ತೆ. ಒಂದು ನಾಲ್ಕೈದು ಇಂಚ್ ಮುಂದೆ ಇಟ್ಕೊಳ್ಳಿ ಪಾದಗಳು ಗೋಡೆಯಿಂದ. ಹಿಪ್ಸ್ ಭಾಗ ಮಾತ್ರ ಗೋಡೆಗಿರಲಿ. ಈಗ ಕೈಗಳು ಮುಂದೆಯಿಂದ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ. ಕೈನ ಕಿರುಬೆರಳು ಅಪ್ಪರ್ ಆರ್ಮ್ ಒಳಗೆ ಟರ್ನ್ ಮಾಡ್ಕೊಳ್ಳಿ, ಆಗ ಜಾಸ್ತಿ ಸ್ಟ್ರೆಚಿಂಗ್ ಸಿಗುತ್ತೆ. ಈಗ ಇನ್ಹೇಲ್ ಮಾಡಿ, ಎಕ್ಸೇಲ್ ಬೆಂಡ್ ಫಾರ್ವರ್ಡ್.
ಉಸಿರನ್ನು ಹೊರಕ್ಕೆ ಹಾಕ್ತಾ ನಿಧಾನ ಕೈಗಳ ಮುಂದಕ್ಕೆ ಚಾಚ್ತಾ ಪಾದದ ಪಕ್ಕದಲ್ಲಿ ಇಡೋಕ್ಕೆ ಟ್ರೈ ಮಾಡಿ. ಈಗ ತಲೆ ಒಳಗೆ ತಗೊಳ್ಳಿ, ಕೈಗಳನ್ನು ಮಡಿಸೋದಕ್ಕೆ ಪ್ರಯತ್ನ ಮಾಡಿ ಅಲ್ಲೇ. ಈಗ ಹೀಲ್ಸ್ ಇಟ್ಕೊಳ್ಳಿ, ಹೀಲ್ಸ್ ಕೆಳಗಡೆ ಆ್ಯಂಕಲಲ್ಲಿ ಆ್ಯಂಕಲಿಂದ ಕೆಳಗಡೆ ಹಿಡ್ಕೊಳ್ಳಿ. ಆಗ ನಿಮಗೆ ಶೋಲ್ಡ್ರ್ ಟೈಟ್ ಆಗಲ್ಲ. ಆ್ಯಂಕಲ್ ಹಿಡ್ಕೊಂಡಾಗ ಕುತ್ತಿಗೆ ಭಾಗ ಟೈಟ್ ಮಾಡ್ತೀರಾ, ಶೋಲ್ಡ್ರ್ ಟೈಟ್ ಮಾಡ್ತೀರಾ. ಅದರಿಂದ ಹಿಮ್ಮಡಿ ಕೆಳಗಡೆ ಕೈ ಬೆರಳಿನ ತುದಿಗಳು ಬರೋ ಥರ ಇಟ್ಕೊಳ್ಳಿ. ಆಗ ಶೋಲ್ಡ್ರ್ ಬ್ಲೇಡ್ ಅಗಲ ಆಗುತ್ತೆ. ತಲೆ ಒಳಗೆ ತಗೊಳ್ಳಿ. Breathe in and breathe out. ಇದು ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ತಲೆ ಕಡೆಗೆ ಹೋಗೋದ್ರಿಂದ ಕೋಪ ಕಡಿಮೆ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ, ಮತ್ತು ಪೀರಿಯಡ್ಸ್ ಪ್ರಾಬ್ಲಮ್ ಏನಾರಿದ್ರೆ ಅದೆಲ್ಲ ಕಡಿಮೆ ಆಗುತ್ತೆ. ಮುಖ ಶಾಂತವಾಗಿ ಇಟ್ಕೊಂಡು ಉಸಿರಾಟವನ್ನು ಗಮನಿಸ್ತಾ ಇರಿ. ಮತ್ತು ಹೆಚ್ಚಿನ ಇದು ಫ್ಯಾಟ್ ಇರುತ್ತಲ್ಲ ಹೊಟ್ಟೆ ಭಾಗದಲ್ಲಿ, ಅದೆಲ್ಲ ಕರಗುತ್ತೆ. ನಿಧಾನ ಮೇಲಕ್ಕೆ ಬನ್ನಿ, ಕೈ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ಬರಬೇಕು, ಕೈ ಕೆಳಗೆ ಬಿಡಿ, ರಿಲ್ಯಾಕ್ಸ್. ಈಗ ಸೆಕೆಂಡ್ ಸ್ಟೆಪ್ ಮಾಡೋಣ. ಇದರಲ್ಲಿ ನಾವು ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡು ಮಾಡಬೇಕು ಅಭ್ಯಾಸ ಆದಮೇಲೆ. ಮತ್ತೆ ಕಾಲುಗಳನ್ನು ಮುಂದಕ್ಕೆ ತಗೊಳ್ಳಿ. ಮನೇಲಿ ಮಾಡೋರು ಹುಷಾರಾಗಿ ಮಾಡಿ. ಕಷ್ಟ ಆದರೆ ಗೋಡೆ ಸಪೋರ್ಟ್ ತೊಗೊಂಡೇ ಮಾಡಿ. ಮುಂಚಿನ ವಿಡಿಯೋದಲ್ಲಿ ಇದೆಯಲ್ಲ ಅದೇ ಥರನೇ ಮಾಡ್ಕೊಳ್ಳಿ. ಅಭ್ಯಾಸ ಆಗಿರೋರ್ಗೆ ಇದನ್ನು ತೋರಿಸ್ತಾ ಇರೋದು. ಈಗ ಮೊಣಕೈಗಳನ್ನು ಹಿಂದಕ್ಕೆ ಲಾಕ್ ಮಾಡಿ. ಒಂದೊಂದರಲ್ಲೂ ಒಂದೊಂದು ಥರ ಸ್ಟ್ರೆಚಿಂಗು ಬೆಂಡಿಂಗ್ ಇರುತ್ತೆ. ಈಗ ಇನ್ಹೇಲ್ ಮಾಡಿ, ಎಕ್ಸೇಲ್ ರೈಟಿಗೆ ಟರ್ನ್ ಮಾಡ್ಕೊಂಡು ಫಾರ್ವರ್ಡ್ ಬೆಂಡ್ ಮಾಡಿ, ಪೂರ್ತಿ ಟರ್ನ್ ಮಾಡ್ಕೊಳ್ಳಿ. ಮುಂದಕ್ಕೆ ಹೋಗಿ ಸ್ಟರ್ನಮ್ ಭಾಗ ಎಡಗಡೆ ಬಲಗಡೆ ಮಂಡಿ ಕಡೆಗೆ ಬರಬೇಕು ಆ ರೀತಿ. ಈಗ ಎಡಗೈಯನ್ನು ಬಲಪಾದದ ಹೊರಂಚತ್ರ ಇಡಿ. ಅಂದರೆ ಎರಡು ಮೂರು ಸಲ ಮಾಡಿ ಅಭ್ಯಾಸ ಆಗ ಆದಮೇಲೆ ಇದನ್ನು ಮಾಡ್ಕೋಬೇಕಿದು ಫೈನಲ್ ಸ್ಟೇಜ್ ಇರೋದು ಪರಿವೃತ್ತ ತ್ರಿಕೋನಾಸನದಲ್ಲಿ. ರೈಟ್ ಸೈಡ್ ಬಟಕನ್ನು ಲೆಫ್ಟಿಗೆ ತೊಗೊಳ್ಳಿ. ಈಗ ಕೈಗಳನ್ನು ಸ್ಟ್ರೆಚ್ ಮಾಡಿ, ಎರಡೂ ಕೈಗಳನ್ನು ಸ್ಟ್ರೆಚ್ ಮಾಡಿ. ಲೆಫ್ಟ್ ಶೋಲ್ಡ್ರು ರೈಟಿಗೆ ಬರಬೇಕು, ಕಾಲ್ಗಳು ನೇರ. ನಿಧಾನ ಮಾಡಿ, ಕಾಲ್ಗಳು ಸ್ಟ್ರೈಟ್ ಮಾಡಿ, ಬ್ಯಾಲೆನ್ಸ್ ಸಿಗುತ್ತೆ. ಸ್ಲೋಲಿ ಕಮ್ ಅಪ್. ಪಾದ ಒಳಗೆ ತಗೊಳ್ಳಿ, ಸೇರಿಸಿ, ಚೇಂಜ್ ಮಾಡ್ಕೊಳ್ಳಿ. ಪಾದ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದೇ ಲೈನಲ್ಲಿ ಕಾಲು ಮುಂದಕ್ಕೆ ತಗೊಳ್ಳಿ, ಎಡ ಪಾದ, ಮೊಣಕೈಗಳನ್ನು ಲಾಕ್ ಮಾಡ್ಕೊಳ್ಳಿ. ಇನ್ಹೇಲ್ ಮಾಡಿ, ಎಕ್ಸೇಲ್ ಲೆಫ್ಟ್ ಸೈಡ್ ಪೆಲ್ವಿಕ್ ಒಳಗೆ ತಗೊಳ್ತಾ ಪೂರ್ತಿ ಟರ್ನ್ ಮಾಡ್ಕೊಳ್ಳಿ. ಈಗ ಬಲಗೈಯನ್ನು ಎಡಪಾದದ ಹೊರಂಚತ್ರ ಇಡಿ. ಪಾದ ಕರೆಕ್ಟ್ ಲೈನಲ್ಲಿರಲಿ, ಕೆಳಗಡೆ ಪಾದ ತಿರುಗಿಸ್ಕೊಳ್ಳಿ ಪೂರ್ತಿ ಸೊಂಟದ ಭಾಗ ಎಡಕ್ಕೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಾದ್ಮೇಲೆ ಈಗ ಕೈಗಳನ್ನು ಸ್ಟ್ರೆಚ್ ಮಾಡಿ. ಹೊರಂಚತ್ರ ಇಡೋಕ್ಕೆ ತುಂಬ ಕಷ್ಟ ಯಾರ್ಯಾರಿಗಾಗುತ್ತೋ ಅವರು ಇನ್ನರ್ ಎಡ್ಜ್ ಹತ್ರನೇ ಇಟ್ಕೊಳ್ಳಿ, ಪರವಾಗಿಲ್ಲ. ಪಾದದ ಒಳಂಚತ್ರ ಇಟ್ಕೊಂಡು ಚೆಸ್ಟ್ ಭಾಗ ಪೂರ್ತಿ ಎಡಕ್ಕೆ ಟರ್ನ್ ಮಾಡ್ಕೊಳ್ಳಿ. Breathe in and breathe out.
Slowly come up. ಪಾದ ಒಳಗೆ ತಗೊಳ್ಳಿ, ಸೇರಿಸಿ ಕಂಬಿಗಳು ಇಟ್ಕೊಳ್ಳಿ. ಅಲ್ಲೇ ಫಾರ್ವರ್ಡ್ ಬೆಂಡ್ ಮಾಡಿ, ಹುಕ್ ಹತ್ರ ಹುಕ್ ಇಟ್ಕೊಳ್ಳಿ ಅಥವಾ ಕಿಟಕಿ ಕಂಬಿಗಳು ಇಟ್ಕೊಳ್ಳಿ. ಕಿಟಕಿ ಕಂಬಿಗಳು ಸಿಗಲಿಲ್ಲ ಅಂದರೆ ಮನೇಲಿ ಮಾಡ್ತಿರೋರು ಕೈ ಗೋಡೆಗೆ ಒತ್ಬಿಟ್ಟು ಬೇಕಾದ್ರೂ ಮಾಡಿ. ಈ ಥರ ಹಸ್ತಗಳನ್ನು ಒತ್ತಿ ಕಾಲು ತುಂಬ ಮುಂದಕ್ಕೆ ತೊಗೋಬೇಡಿ, ಅಲ್ಲ ಹಿಂದಕ್ಕೆ ತೊಗೋಬೇಡಿ, ಕಾಲು ಸ್ವಲ್ಪ ಮುಂದಕ್ಕೆ ಇಟ್ಕೊಳ್ಳಿ. ಕೈಗಳು ನೇರ ಮಾಡಿ. ಕಿಟಕಿ ಕಂಬಿ ಹತ್ರ ಜಾಗ ಇಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ. ಕೈ ನೇರ ಆಗಬೇಕು, ಮೊಣಕೈ ನೇರ ಸ್ಟ್ರೈಟ್ ಆಗಬೇಕು. ಇನ್ನು ಬೆನ್ನಿನ ಭಾಗ ಚೆನ್ನಾಗಿ ಹಿಂದಕ್ಕೆ ಹಿಗ್ಗಿಸಿ ಹಿಪ್ಸ್ ಕಡೆಗೆ. Slowly come up. ಸಮತಲ ಸ್ಥಿತಿಲಿ ಕೂತ್ಕೊಳ್ಳಿ. ಪಾದದ ಬೆರಳು ನಿಮ್ಮ ಕಡೆಗೆ, ಕೈಗಳು ಹಿಪ್ಸ್ ಹತ್ರ ಇರಲಿ, ಸೈಡಲ್ಲಿ. ಶೋಲ್ಡ್ರ್ ಡ್ರಾಪ್ ಮಾಡಿ, ನೆಕ್ ಸ್ಟ್ರೈಟ್ ಇರಲಿ. ಡೀಪ್ ಇನ್ಹಲೇಷನ್ ಆ್ಯಂಡ್ ಎಕ್ಸಲೇಷನ್ ಮಾಡಿ. ಈಗ ಕುಳಿತು ಮಾಡೋ ಆಸನದಲ್ಲಿ ತ್ರೈಂಗ ಮುಖೈಕ ಪಾದ ಪಶ್ಚಿಮ ಉತ್ತಾನಾಸನ. ಇದು ವೀರಾಸನ ಥರ ಕಾಲುಗಳನ್ನು ಫೋಲ್ಡ್ ಮಾಡಬೇಕು. ರೈಟ್ ಲೆಗ್ ಫೋಲ್ಡ್ ಮಾಡಿ ವೀರಾಸನದಲ್ಲಿ ಕೂತ್ಕೊಳ್ಳಿ. ಮನೇಲಿ ಮಾಡ್ತಿರೋರು ಈ ಥರ ಹಿಪ್ಸ್ ಕೆಳಗಡೆ ದಿಂಬು ಅಥವಾ ಬ್ಲ್ಯಾಂಕೆಟ್ ಫೋಲ್ಡ್ ಮಾಡಿ ಇಟ್ಕೋಬೇಕು. ಇವರೆಲ್ಲ ದಿಂಬುಗಳು ಇಟ್ಕೊಂಡಿದ್ದಾರೆ ಅಂದರೆ ಈಸಿ ಆಗುತ್ತೆ ಅಂತ ವೀರಾಸನದಲ್ಲಿ ಕೂತ್ಕೊಂಡು ಮಾಡೋದಕ್ಕೆ, ತ್ರೈಂಗ ಮುಖೈಕ ಮಾಡೋದಕ್ಕೆ. ಯಾರಿಗೆ ಮಾಡೋಕ್ಕಾಗಲ್ಲ, ಮಂಡಿ ನೋವಿದೆ ಅಂಥವ್ರು ಈ ಥರ ಜಾನುಶೀರ್ಷಾಸನದಲ್ಲಿ ಇಟ್ಕೊಂಡಿದ್ದಾರಲ್ಲ ಇವರು, ಆ ಥರ ಇಟ್ಕೊಂಡು ಮಾಡಿ ಮನೆಯಲ್ಲಿ. ಈಗ ಎರಡೂ ಕೈಗಳ ಮುಂದೆಯಿಂದ ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ. ಹಸ್ತಗಳು ಒಂದಕ್ಕೊಂದು ನೋಡ್ತಾ ಇರಬೇಕು, ಆ ರೀತಿ ಟರ್ನ್ ಮಾಡ್ಕೊಳ್ಳಿ. ಈಗ ಇನ್ಹೇಲ್ ಮಾಡಿ ಪೂರ್ತಿ ಎಡಕ್ಕೆ ಟರ್ನ್ ಮಾಡಿ ಸೊಂಟದ ಭಾಗ. ಎಕ್ಸೇಲ್ ಮಾಡ್ತಾ ಮುಂದಕ್ಕೆ ಪೂರ್ತಿ ಬೆನ್ನಿನ ಭಾಗ, ಕೈಗಳು ಸ್ಟ್ರೆಚ್ ಮಾಡ್ತಾ ಮುಂದಕ್ಕೆ ಹೋಗಿ ಪಾದದ ಹೊರಂಚು ಒಳಂಚು ಹಿಡ್ಕೊಳ್ಳಿ. ಯಾರಿಗೆ ಹಿಡ್ಕೊಳ್ಳೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅವರು ಆ್ಯಂಕಲ್ ಭಾಗ ಅಥವಾ ಕಾಫ್ ಮಸಲ್ಸ್ ಹಿಡ್ಕೊಳ್ಳಿ. ಉಸಿರಾಟವನ್ನು ಗಮನಿಸ್ತಾ ಇರಿ. ಬೆನ್ನಿನ ಭಾಗ ಚೆನ್ನಾಗಿ ಸ್ಟ್ರೆಚ್ ಆಗ್ತಾ ಇರುತ್ತೆ. ಬಲ ಮಂಡಿ ಮಡಿಸಿರೋದ್ರಿಂದ ಕಾಫ್ ಮಸಲ್ಸ್, ವೆರಿಕೋಸ್ ವೇನ್ಸ್ ಇದರೆಲ್ಲ ಕಡಿಮೆ ಆಗುತ್ತೆ. ನಿಧಾನ ಮೇಲಕ್ಕೆ ಬನ್ನಿ, ಕೈಗಳು ಸ್ಟ್ರೆಚ್ ಮಾಡ್ತಾ ಕೈ ಕೆಳಗೆ ಬಿಡಿ. ಈಗ ಕಾಲು ಮುಂದಕ್ಕೆ ತಗೊಳ್ಳಿ, ಎಡಗಾಲನ್ನು ಮಡಿಸಿ. ಈ ಕೈಗಳನ್ನು ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ. ಪೂರ್ತಿ ಸೊಂಟದ ಭಾಗ ಬಲಕ್ಕೆ ಟರ್ನ್ ಮಾಡಿ, ಶರೀರ ಪೂರ್ತಿ ನಿಮ್ಮ ನಿಮ್ಮ ಬಲಕ್ಕೆ. ಇನ್ಹೇಲ್ ಮಾಡಿ, ಎಕ್ಸೇಲ್ ಬೆಂಡ್ ಫಾರ್ವರ್ಡ್. ಬೆನ್ನಿನ ಭಾಗ ಚೆನ್ನಾಗಿ ಹಿಗ್ಗಿಸ್ತಾ ಮುಂದಕ್ಕೆ ಹೋಗಿ ಪಾದಗಳನ್ನು ಹಿಡ್ಕೊಳ್ಳಿ. ತಲೆ ಒಳಗೆ ತಗೊಳ್ಳಿ, ಉಸಿರಾಟವನ್ನು ಗಮನಿಸ್ತಾ ಇರಿ. ಹಿಪ್ ಭಾಗದಿಂದನೂ ಎಳಿತಾ ಇರೋದ್ರಿಂದ ಅಲ್ಲಿರೋ ಫ್ಯಾಟು ಕರಗುತ್ತೆ. ನಿಧಾನ ಮೇಲಕ್ಕೆ ಬನ್ನಿ, ಕೈಗಳು ಸ್ಟ್ರೆಚ್ ಮಾಡ್ತಾ ಕೈ ಕೆಳಗೆ ಬಿಡಿ, ಕಾಲು ಮುಂದಕ್ಕೆ ತಗೊಳ್ಳಿ. Clock wise anti clock wise ಮಾಡಿ ಒಂದ್ಸಲ ಕಾಲುಗಳನ್ನು ಪಾದಗಳನ್ನು ರೊಟೇಟ್ ಮಾಡ್ಕೊಳ್ಳಿ. ಈಗ ಎರಡೂ ಕೈಗಳನ್ನು ಸ್ಟ್ರೆಚ್ ಮಾಡ್ಕೊಳ್ಳಿ ಸೀಲಿಂಗ್ ಕಡೆಗೆ. ಪಶ್ಚಿಮೋತ್ತಾನಾಸನ. ಕೈಗಳನ್ನು ಸ್ಟ್ರೆಚ್ ಮಾಡ್ತಾ ಇನ್ಹೇಲ್, ಎಕ್ಸೇಲ್ ಬೆಂಡ್ ಫಾರ್ವರ್ಡ್.
ಉಸಿರಾಟವನ್ನು ಗಮನಿಸ್ತಾ ಇರಿ. ಪಾದದ ಹೊರ ಅಂಚು ನಿಮ್ಮ ಕಡೆಗಿರಲಿ. ಬಟಕ್ಸ್ ಕೆಳಗಡೆ ದಿಂಬಿಟ್ಕೊಂಡು ಮಾಡೋದು ಮಾಡ್ತಾ ಇರೋದ್ರಿಂದ ಚೆನ್ನಾಗಿ ಕಾಲುಗಳು, ಬೆನ್ನಿನ ಭಾಗ ಜಾಸ್ತಿ ಸ್ಟ್ರೆಚ್ ಆಗುತ್ತೆ, ಉಸಿರಾಟ ಈಸಿ ಇರುತ್ತೆ. Slowly come up. ಕೈ ಕೆಳಗೆ ಬಿಡಿ. ಸುಖಾಸನದಲ್ಲಿ ಕೂತ್ಕೊಳ್ಳಿ. ರೈಟಿಗೆ ಟ್ವಿಸ್ಟ್ ಮಾಡಿ. ಎಡಗೈಯನ್ನು ಬಲ ಮಂಡಿ ಮೇಲೆ ಒತ್ತಿ ಲೆಫ್ಟಿಗೆ ಟರ್ನ್ ಮಾಡ್ಕೊಳ್ಳಿ. ಕೈ ಮುಂದೆ ತಗೊಳ್ಳಿ. ಈಗ ಫಾರ್ವರ್ಡ್ ಬೆಂಡ್ ಮಾಡಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಯಾವುದೇ ಆಸನಗಳು ಮಾಡಾದ್ಮೇಲೆ ಈ ಥರ ಸುಖಾಸನದಲ್ಲಿ ಟ್ವಿಸ್ಟಿಂಗ್ ಫಾರ್ವರ್ಡ್ ಬೆಂಡ್ ಮಾಡಿದ್ರೆ ಪೂರ್ತಿ ರಿಲ್ಯಾಕ್ಸ್ ಆಗುತ್ತೆ. ನಂತರ ಕಪಾಲಭಾತಿ ಮಾಡಿಕೊಂಡು ಭಸ್ತ್ರಿಕಾ ಮಾಡ್ಕೊಂಡು ಮನೇಲಿ ಮಾಡ್ತಿರೋದು ಶವ ಶವಾಸನ ಮಾಡಿ ನಂತರ ಪ್ರಾಣಾಯಾಮಗಳು ಮಾಡ್ಕೊಳ್ಳಿ. ನಿಧಾನ ಮೇಲಕ್ಕೆ ಬನ್ನಿ. ಕಪಾಲಭಾತಿ ಈಗ ಸಿಂಗಲ್ ನಾಸ್ಟ್ರಿಲ್ ಕಪಾಲಭಾತಿ ಟ್ವೆಂಟಿ ಕೌಂಟ್ಸ್ ಮಾಡ್ಕೊಳ್ಳಿ. Twenty to twenty five counts ಮಾಡಿ ಶುರು ಮಾಡಿ. ಮನೇಲಿ ಮಾಡ್ತಿರೋರು, ಬಿ ಪಿ ಇರೋರು ನಿಧಾನಕ್ಕೆ ಮಾಡಿ. ತುಂಬ ಹೈ ಬಿ ಪಿ ಇದ್ದರೆ ಮಾಡೋಕ್ಕೆ ಹೋಗ್ಬೇಡಿ. ಸ್ವಲ್ಪ ದಿವಸ ಡೀಪ್ ಇನ್ಹೇಲ್ ಎಕ್ಸೇಲ್ ಮಾಡಿ ನಾಡಿ ಶೋಧನ ಮಾಡಿಕೊಂಡು ನಂತರ ಬಿ ಪಿ ಸ್ವಲ್ಪ ಕಡಿಮೆ ಆದಾಗ ಇದನ್ನು ಶುರು ಮಾಡ್ಬೋದು. ಸ್ವಲ್ಪ ಇದ್ದರೆ ಮಾಡ್ಕೋಬೋದು ಚೆನ್ನಾಗಿ. ಎಕ್ಸೇಲ್ ಮಾಡಿ ಎಲ್ಲರೂ, ಟಾಕ್ಸಿನ್ಸ್ ಎಲ್ಲ ಹೊರಗೆ ಬರಲಿ. ತಲೆನೋವು ಬರ್ತಾಯಿದ್ರೆ ಹೊಟ್ಟೆ ಭಾಗದಲ್ಲಿ ವಿಷವಾಯು ಜಾಸ್ತಿ ಇದ್ರೂ ತಲೆನೋವು ಬರುತ್ತೆ, ಸೋಮಾರಿತನ ಇರುತ್ತೆ, ಮೈಯೆಲ್ಲ ಮೈಕೈ ನೋವಿರುತ್ತೆ. ಇದು ಮಾಡೋದ್ರಿಂದ ಟಾಕ್ಸಿನ್ಸ್ ಎಲ್ಲ ಹೊರಗೆ ಬಂದರೆ ಜಾಯಿಂಟ್ಸ್ ಪೇನ್ ಎಲ್ಲ ಕಡಿಮೆ ಆಗುತ್ತೆ. ಕಂಪ್ಲೀಟ್ ಆದಮೇಲೆ ಚೇಂಜ್ ಮಾಡ್ಕೊಳ್ಳಿ. ಲೆಫ್ಟ್ ನಾಸ್ಟ್ರಿಲ್ ಕ್ಲೋಸ್ ಮಾಡಿ, ಐಬ್ರೋಸ್ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ. ಚೆನ್ನಾಗಿ ಎಕ್ಸೇಲ್ ಮಾಡಬೇಕು. ಸಕ್ ಮಾಡಿ ಹೊಟ್ಟೆ ಭಾಗ, ಉಸಿರು ತಗೋಬೇಡಿ, ಉಸಿರನ್ನು ಹೊರಕ್ಕೆ ಹಾಕೋದ್ರ ಕಡೆ ಮಾತ್ರ ಗಮನ ಕೊಡಿ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಇದು. ಮತ್ತು ಎಕ್ಸ್ಟ್ರಾ ಫ್ಯಾಟ್ ಕರಗುತ್ತೆ ಹೊಟ್ಟೆ ಭಾಗದಲ್ಲಿರೋದು. ಕಂಪ್ಲೀಟ್ ಆದಮೇಲೆ ಕೈಗಳನ್ನು ತೈಸ್ ಮೇಲೆ ಇಟ್ಕೊಳ್ಳಿ. ಈಗ ಎರಡು ಕೈಗಳನ್ನು ಚಿನ್ಮುದ್ರದಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಶುರು ಮಾಡಿ ಕಪಾಲಭಾತಿ. ಇದನ್ನು ಮಾಡಿ ಪೀರಿಯಡ್ಸಲ್ಲಿ ಮಾಡಬಾರ್ದು ಲೇಡೀಸ್. ಪೀರಿಯಡ್ಸ್ ಟೈಮಲ್ಲಿ ಮತ್ತು ಪ್ರೆಗ್ನೆನ್ಸಿಯವ್ರು ಮಾಡಬಾರ್ದು ಕಪಾಲಭಾತಿ. ಹರ್ನಿಯಾ ಪ್ರಾಬ್ಲಮ್ ಇದ್ದರೆ ಮಾಡಬೇಡಿ, ಆಪ್ರೇಷನ್ ಆಗಿದ್ದರೆ.
ಐಬ್ರೋ ಸೆಂಟರ್ ರಿಲ್ಯಾಕ್ಸಾಗಿ ಇಟ್ಕೊಂಡು ಮಾಡಬೇಕು, ಇಲ್ಲಾಂದರೆ ಬ್ಲಾಕೇಜಸ್ ಎಲ್ಲ ಓಪನ್ ಆಗಲ್ಲ, ಹಾಗೇ ಇರುತ್ತೆ ಸೈನಸ್ ಪಾಯಿಂಟ್ಸಲ್ಲಿ ಕಟ್ಕೊಂಡಿರೋದೆಲ್ಲ. ಇದು ಮಾಡೋದ್ರಿಂದ ತಲೆನೋವುಗಳೆಲ್ಲ ಕಡಿಮೆ ಆಗುತ್ತೆ. ಮೂರು ನಾಲ್ಕು ಥರ ಬೇರೆ ಬೇರೆ ಥರ ಇರುತ್ತೆ, ಸುಮಾರು ಥರ ತಲೆನೋವು ಅದೆಲ್ಲ ಕಡಿಮೆ ಆಗುತ್ತೆ. ರಿಲ್ಯಾಕ್ಸ್. ಭಸ್ತ್ರಿಕಾ. ಶಾರ್ಪ್ ಎಕ್ಸೇಲ್, ಕೈ ಕೆಳಗೆ ಬರುವಾಗ ಎಕ್ಸೇಲ್ ಮಾಡಬೇಕು. ಇಲ್ಲೂ ಅಷ್ಟೇ ಐಬ್ರೋ ಸೆಂಟರ್ ರಿಲ್ಯಾಕ್ಸಾಗಿ ಇಟ್ಕೊಂಡು ಮಾಡಿ. ಮೂಗಿಂದ ಚೆನ್ನಾಗಿ ಹೊರಗೆ ಹಾಕಿ ಉಸಿರನ್ನು. ರಿಲ್ಯಾಕ್ಸ್. ಮನೇಲಿ ಮಾಡ್ತಿರೋರು ಇನ್ನೂ ಒಂದು ರೌಂಡ್ ಬೇಕಾದ್ರೆ ಮಾಡ್ಕೊಳ್ಳಿ. ಮುಖದ ಭಾಗವನ್ನು ಗಮನಿಸ್ತಾ ಇರಿ, ವೈಬ್ರೇಷನ್ ಗಮನಿಸಿ. ಮುಖದ ಭಾಗದಲ್ಲಿ ಭಸ್ತ್ರಿಕಾ ಮಾಡಾದ್ಮೇಲೆ ನಿಧಾನಕ್ಕೆ ಕಣ್ಬಿಡಿ. ಶವಾಸನ.